ನಮಸ್ಕಾರ ಸ್ನೇಹಿತರೆ, Ambi Tech ಚಾನೆಲ್ಗೆ ನಿಮ್ಗೆಲ್ರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಈಗ ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ನಾಲ್ಕನೇ ಕಂತಿನ ಹಣ ಏನಿದೆ ಆಲ್ಮೋಸ್ಟ್ ಎಲ್ರಿಗೂ ಬಂದಾಗಿದೆ. ಆದರೆ ಇನ್ನೂ ಸಾಕಷ್ಟು ಜನರಿಗೆ ಬಂದಿಲ್ಲ ಅಂತ ಮಾಹಿತಿ ಕೂಡ ಬರ್ತಾ ಇದೆ. ಅದು ಯಾವಾಗ ಬರುತ್ತೆ, ಇದರ ಜೊತೆಗೆ ಈಗ ಇಪ್ಪತ್ತೈದನೇ ಕಂತಿನ ಹಣ ಅದರ ಬಗ್ಗೆ ಏನು ಮಾಹಿತಿ ಸಿಕ್ಕಿದೆ, ಅದು ಸಂಪೂರ್ಣವಾದ ಡೀಟೇಲ್ಸ್ ಈ ವಿಡಿಯೋನಲ್ಲಿ ನಿಮಗೆ ಸಿಗುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ಕೇಳಿ. ಕೊನೆವರೆಗೂ ಕೇಳಿದ್ರೆ ಮಾತ್ರ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಶನ್ ಸಿಗೋದಕ್ಕೆ ಸಾಧ್ಯ. ಈಗ ಬರ್ತಾ ಇರೋ ಮಾಹಿತಿ ಪ್ರಕಾರ ಇಪ್ಪತ್ನಾಲ್ಕನೇ ಕಂತಿನ ಹಣ ಏನಿದೆ ಮೊದಲು ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಈಗ ಇಪ್ಪತ್ನಾಲ್ಕನೇ ಕಂತಿನ ಹಣ ಈಗ ಬರೋದಕ್ಕೆ ಪ್ರಾರಂಭ ಆಗಿ ಸುಮಾರು ಒಂದು ವಾರ ಆಯಿತು ಅಥವಾ ಒಂದು ಹದಿನೈದು ದಿವಸ ಆಗಿದೆ ಹೆಚ್ಚು ಹೆಚ್ಚು ಅಂದ್ರೆ. ಅದು ಇನ್ನೂ ಸಾಕಷ್ಟು ಜನರಿಗೆ ಬಂದಿಲ್ಲ. ಯಾಕೆಂದ್ರೆ ನಾನು ಮೊದಲೇ ಹೇಳಿದ್ದೀನಿ, ಒಟ್ಟಿಗೆ ಎಲ್ರಿಗೂ ಅಮೌಂಟ್ ಬರೋದಿಲ್ಲ, ಸ್ವಲ್ಪ ಲೇಟ್ ಆಗಿ ಬರುತ್ತೆ, ಕೆಲವೊಬ್ಬರಿಗೆ ಸ್ವಲ್ಪ ಬೇಗ ಬರುತ್ತೆ ಅಂತ. ಇದೇ ರೀತಿ ಈಗ ಸುಮಾರು ಒಂದು ಇಪ್ಪತ್ತು ದಿನದ ಒಳಗಡೆನೆ ಪ್ರತಿಯೊಬ್ಬರಿಗೂ ಎರಡ್ ಸಾವಿರ ರೂಪಾಯಿ ಹಣ ಏನಿದೆ ಇಪ್ಪತ್ನಾಲ್ಕನೇ ಕಂತಿನ ಅಮೌಂಟ್ ಅದು ಸಾಕಷ್ಟು ಜನರಿಗೆ ಇನ್ನೂ ಬಂದಿಲ್ಲ, ಅವ್ರಿಗೂ ಕೂಡ ಬರುತ್ತೆ. ಇದ್ರ ಜೊತೆಗೆ ಈಗ ಇಪ್ಪತ್ತೈದನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂದ್ರೆ ಅದು ಕೂಡ ಈಗ ಮುಂದಿನ ತಿಂಗಳು ಅಂದ್ರೆ ಎರಡ್ ಸಾವಿರದ ಇಪ್ಪತ್ತಾರು ಜನವರಿ ಹೊಸ ವರ್ಷಕ್ಕೆ ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಹೊಸ ವರ್ಷಕ್ಕೆ ಮೊದಲನೇ ವಾರ ಅಥವಾ ಎರಡನೇ ವಾರದಲ್ಲಿ ನಿಮ್ಮ ಖಾತೆಗಳಿಗೆ ಹಣ ಬರೋ ಸಾಧ್ಯತೆ ಇದೆ. ಈಗ ಸಿಗ್ತಾ ಇರೋ ಮಾಹಿತಿ ಪ್ರಕಾರ ಮುಂದಿನ ತಿಂಗಳಲ್ಲಿ ನಾವು ಎರಡ್ ಸಾವಿರ ರೂಪಾಯಿ ಹಣ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಾಗಾದ್ರೆ ಈಗ ಸಾಕಷ್ಟು ಫಲಾನುಭವಿಗಳಿಗೆ ಇಪ್ಪತ್ನಾಲ್ಕನೇ ಕಂತಿನ ಹಣನೇ ಬಂದಿಲ್ಲ. ಇಪ್ಪತ್ನಾಲ್ಕು ಬಿಡಿ, ಸುಮಾರು ಒಂದು ಐದು ಕಂತಿನ ಹಣ ಏನಿದೆ ಅಲ್ಲ ಅದು ಸಾಕಷ್ಟು ಜನರಿಗೆ ಬಂದೇ ಇಲ್ಲ. ಅದು ಸರ್ಕಾರದ ಕಡೆಯಿಂದನೇ ಪೆಂಡಿಂಗ್ ಉಳಿಸ್ಕೊಂಡಿದ್ದಾರೆ. ಹಾಗಾದ್ರೆ ಸುಮಾರು ಹತ್ತು ಸಾವಿರ ರೂಪಾಯಿ ನಿಮ್ಮ ಖಾತೆಗಳಿಗೆ ಬರುತ್ತಾ ಅಂತ ನಿಮ್ಮ ತಲೆಯಲ್ಲಿ ಯೋಚನೆ ಇದ್ರೆ ಆ ರೀತಿ ಯಾವುದೇ ಕಾರಣಕ್ಕೂ ಬರೋದಿಲ್ಲ. ಬಂದ್ರೆ ಕೇವಲ ಎರಡು ಸಾವಿರ ಬರಬಹುದು, ಇಲ್ಲ ಅಂದ್ರೆ ನಾಲ್ಕು ಸಾವಿರ. ಯಾಕಂದ್ರೆ ಪ್ರತಿ ಬಾರಿ ಡಿ ಬಿ ಟಿ ಮುಖಾಂತರ ಹಣ ಟ್ರಾನ್ಸ್ಫರ್ ಮಾಡಬೇಕು ಅಂದ್ರೆ ಗೃಹಲಕ್ಷ್ಮಿ ಯೋಜನೆಗೆ ಸುಮಾರು ಎರಡೂವರೆ ಸಾವಿರ ಕೋಟಿ ಬೇಕಾಗುತ್ತೆ. ಗೌರ್ಮೆಂಟ್ ರೂಲ್ಸ್ ಇರೋ ಪ್ರಕಾರ ಒಂದು ಯೋಜನೆಗೆ ಒಂದು ತಿಂಗಳಲ್ಲಿ ಐದು ಸಾವಿರ ಕೋಟಿ ಮಾತ್ರ ಖರ್ಚು ಮಾಡಬಹುದು. ಹಾಗಾದ್ರೆ ಈಗ ಒಟ್ಟಿಗೆ ಆರು ಸಾವಿರ ಬರೋದಕ್ಕೆ ಸಾಧ್ಯನೇ ಇಲ್ಲ ಸ್ನೇಹಿತರೆ. ಬಂದ್ರೆ ನಾಲ್ಕು ಸಾವಿರ ಬರ್ಬೋದು. ಆದ್ರೆ ಈಗ ಸಿಗ್ತಾ ಇರೋ ಮಾಹಿತಿ ಪ್ರಕಾರ ಯಾವುದೇ ಕಾರಣಕ್ಕೂ ನಾಲ್ಕು ಸಾವಿರ ರೂಪಾಯಿ ಬರೋದಿಲ್ಲ, ಬಂದ್ರೆ ಎರಡು ಸಾವಿರ ಮಾತ್ರ ಬರುತ್ತೆ. ಇನ್ನು ಬಾಕಿ ಉಳಿದಿರೋ ಹಣ ಯಾವಾಗ ಬರಬಹುದು ಅಂತ ನಿಮ್ಮ ತಲೆಯಲ್ಲಿ ಏನಾದ್ರೂ ಯೋಚನೆ ಇತ್ತು ಅಂದ್ರೆ ಪ್ರತಿ ಬಾರಿ ಆಗೋ ರೀತಿನೂ ಈ ಸಲನೂ ಅದೇ ಆಗುವ ಸಾಧ್ಯತೆ ಇದೆ ಸ್ನೇಹಿತರೆ. ಯಾವ ರೀತಿ ಅಂದ್ರೆ ಈಗ ಮಾರ್ಚ್ ತಿಂಗಳು ಬಂತು ಅಂದ್ರೆ ಒಟ್ಟಿಗೆ ನಾಲ್ಕು ಸಾವಿರ ಅಥವಾ ಆರು ಸಾವಿರದವರೆಗೂ ಹಣನ ಬಿಡುಗಡೆ ಮಾಡಿದ್ದಾರೆ. ಹೋದ ವರ್ಷನೂ ಇದೇ ಆಗಿತ್ತು, ಈ ವರ್ಷನೂ ಇದೇ ಆಗುವ ಸಾಧ್ಯತೆಗಳು ಇದೆ. ಆದ್ರೆ ಇದ್ರ ಬಗ್ಗೆ ಯಾವುದೇ ಮಾಹಿತಿ ಸಿಕ್ಕಿಲ್ಲ. ಮಾಹಿತಿ ಸಿಕ್ಕ ತಕ್ಷಣ ನಾನು ಆದಷ್ಟು ಬೇಗ ವಿಡಿಯೋ ಮಾಡಿ ನಿಮಗೆ ತಿಳಿಸ್ಕೊಡ್ತೀನಿ. ಇವತ್ತಿನ ಮಾಹಿತಿ ಇಷ್ಟ ಆಗಿತ್ತು. ಮಾಹಿತಿ ಹೇಗೆ ಅನಿಸ್ತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಯಾವುದಾದ್ರೂ ಮಾಹಿತಿ ಬೇಕಂದ್ರೂ ಕಮೆಂಟ್ ಮುಖಾಂತರ ತಿಳಿಸ್ಬೋದು. ಯೂಟ್ಯೂಬ್ ರಿಲೇಟೆಡ್ ಆಗಿರ್ಬೋದು ಅಥವಾ ರೀಲ್ಸ್ ರಿಲೇಟೆಡ್ ನಿಮ್ದು ಯಾವುದೇ ಡೌಟ್ಸ್ ಇದ್ರೂ ಕೂಡ ನೀವು ಕಮೆಂಟ್ ಮುಖಾಂತರ ತಿಳಿಸಿದ್ರೆ ಯಾವುದು ಮ್ಯಾಕ್ಸಿಮಮ್ ಕಮೆಂಟ್ಸ್ ಇರುತ್ತೋ ನಾನು ನೆಕ್ಸ್ಟ್ ವಿಡಿಯೋ ಅದ್ರ ಬಗ್ಗೆನೇ ಮಾಡ್ತೀನಿ. ಸೊ ಸಿಗೋಣ ಮತ್ತೊಂದು ವಿಡಿಯೋನಲ್ಲಿ ಮತ್ತೊಂದು ಹೊಸ ಇನ್ಫಾರ್ಮೇಶನ್ ಜೊತೆಗೆ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.